Hello friends, welcome back to my channel Ramya Jayanth vlogs. ಇವತ್ತು ನಾವು ಎಲ್ಲರಿಗೂ ಬಹಳ ಚರ್ಚೆಯ ವಿಷಯವಾದ ಶಿವ ಮತ್ತು ಶಂಕರ ಎಂಬ ಹೆಸರಿನ ಬಗ್ಗೆ, ಇವರ ನಡುವೆ ಇರುವ ನಿಜವಾದ ವ್ಯತ್ಯಾಸವನ್ನು ವಿವರವಾಗಿ ತಿಳಿಯಲು ಹೋಗುತ್ತಿದ್ದೇವೆ. ಬಹುಶಃ ನಿಮಗೂ ಈ ಪ್ರಶ್ನೆ ಬಂದಿರಬಹುದು, ಶಿವನೇ ಶಂಕರನ, ಶಂಕರನೇ ಶಿವನ, ಅಥವಾ ಇಬ್ಬರೂ ಬೇರೆಯೇ ಎಂದು. ಈ ವಿಡಿಯೋ ಮೂಲಕ ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ಶಿವನನ್ನು ನಾನಾ ಹೆಸರುಗಳಿಂದ ಕರೆಯಲಾಗುತ್ತದೆ, ನಾನಾ ರೂಪಗಳಲ್ಲಿ ಪೂಜಿಸಲಾಗುತ್ತದೆ. ಶಿವನನ್ನು ಪೂಜಿಸುವ ವಿವಿಧ ರೂಪಗಳಲ್ಲಿ ಶಿವ ಮತ್ತು ಶಂಕರ ಪ್ರಮುಖವಾದುದಾಗಿದೆ. ಶಾಸ್ತ್ರದ ಪ್ರಕಾರ ಶಿವ ಮತ್ತು ಶಂಕರನ ನಡುವಿನ ವ್ಯತ್ಯಾಸವೇನು? ಸುಗುಣ ಮತ್ತು ನಿರ್ಗುಣ ಎನ್ನುವ ಶಿವನ ಎರಡೂ ರೂಪವು ಏನನ್ನು ಪ್ರತಿನಿಧಿಸುತ್ತದೆ ನೋಡೋಣ. ಸೃಷ್ಟಿಯ ಆರಂಭವೂ ಶಿವ, ಅಂತ್ಯವೂ ಶಿವ. ಈ ಕಾರಣಕ್ಕಾಗಿ ಶಿವನನ್ನು ಆದಿದೇವ ಎಂದು ಕರೆಯಲಾಗುತ್ತದೆ. ಶಿವನು ನಾನಾ ರೂಪದಲ್ಲಿ ಸೃಷ್ಟಿಗೆ ತನ್ನನ್ನು ಗುರುತಿಸಿಕೊಂಡಿದ್ದಾನೆ. ಶಿವನು ಕೆಲವೊಮ್ಮೆ ರುದ್ರ ದೇವನಾಗಿ ರುದ್ರ ರೂಪದಲ್ಲಿ ಕಾಣಿಸಿಕೊಂಡರೆ, ಕೆಲವೊಮ್ಮೆ ಭೋಲೆನಾಥನಾಗಿ ಸರಳ ರೂಪವಾಗಿ ಕಾಣಿಸಿಕೊಂಡಿದ್ದಾನೆ. ಭಕ್ತರು ಮಾಡುವಂಥ ಸರಳ ಕಾರ್ಯದಿಂದಲೇ ಸಂತುಷ್ಟನಾಗುವವನು ಶಿವ. ಶಿವನನ್ನು ಕರೆಯುವ ನಾನಾ ಹೆಸರುಗಳಲ್ಲಿ, ರೂಪಗಳಲ್ಲಿ ಶಿವ ಮತ್ತು ಶಂಕರ ಕೂಡ ಒಂದಾಗಿದೆ. ಲಿಂಗಪುರಾಣ, ಈಶ್ವರಗೀತೆ, ಶಿವಪುರಾಣ ಸೇರಿದಂತೆ ಇನ್ನಿತರ ಪ್ರಾಚೀನ ಶೈವ ಗ್ರಂಥಗಳಲ್ಲಿ ಶಿವ ಮತ್ತು ಶಂಕರನ ರಹಸ್ಯವನ್ನು ವಿವರವಾಗಿ ಹೇಳಲಾಗಿದೆ. ಶಿವ ಮತ್ತು ಶಂಕರರೆಂದರೆ ಇಬ್ಬರೂ ಬೇರೆ ಬೇರೆಯಲ್ಲ, ಅವರಿಬ್ಬರೂ ಒಬ್ಬರೇ. ಶಿವ ಎಂದರೆ ಧ್ಯಾನಸ್ಥ ಸ್ಥಿತಿಯಾದರೆ ಶಂಕರನು ಆರತಿ, ಅಭಿಷೇಕ, ಮಂತ್ರ, ಭಕ್ತಿ, ಪ್ರೀತಿ, ದಯೆಯ ರೂಪವಾಗಿದೆ. ಶಿವ ಮತ್ತು ಶಂಕರರ ನಡುವಿನ ವ್ಯತ್ಯಾಸವನ್ನು ನೀವು ತಿಳಿದುಕೊಳ್ಳಲು ಬಯಸಿದರೆ ಈ ವಿಡಿಯೋವನ್ನು ಪೂರ್ತಿಯಾಗಿ ಕೇಳಿ. ಮೊದಲನೆಯದಾಗಿ ನಾವು ಶಿವನ ಬಗ್ಗೆ ತಿಳಿದುಕೊಳ್ಳೋಣ. ಶಿವನೆಂದರೆ ಎಂದಿಗೂ ಅಂತ್ಯ ಮತ್ತು ಆರಂಭ ಇಲ್ಲದವನು ಎಂಬರ್ಥವನ್ನು ನೀಡುತ್ತದೆ. ಶಿವ ಎನ್ನುವ ಪದಕ್ಕೆ ಅರ್ಥವನ್ನು ಹುಡುಕುತ್ತಾ ಹೋದರೆ ಅದಕ್ಕೆ ಮಿತಿಯೇ ಸಿಗದು. ಶಿವನೆಂದರೆ ಕಲ್ಯಾಣ, ಶಿವನೆಂದರೆ ಶಾಶ್ವತ, ಶಿವನೆಂದರೆ ಸೃಷ್ಟಿ. ಹೀಗೆ ಸಾವಿರಾರು ಅರ್ಥವನ್ನು ನೀಡುವ ಶಿವ ಎನ್ನುವ ಪದದ ಬಗ್ಗೆ ಧರ್ಮ ಗ್ರಂಥಗಳಲ್ಲಿ ಸಾಕಷ್ಟು ವಿಚಾರಗಳನ್ನು ಉಲ್ಲೇಖಿಸಲಾಗಿದೆ. ಶಿವಪುರಾಣದ ವಿದ್ಯೇಶ್ವರ ಸಂಹಿತೆಯಲ್ಲಿಯೂ ಇದರ ಬಗ್ಗೆ ವಿವರವಾಗಿ ಹೇಳಲಾಗಿದೆ.
ಇದರಲ್ಲಿ ಉಲ್ಲೇಖಿಸಿರುವ ಪ್ರಕಾರ ನಿತ್ಯಂ ಶುದ್ಧಂ ನಿರಾಭಾಸಂ ನಿರ್ಗುಣಂ ನಿರ್ವಿಕಲ್ಪಕಂ ಯಥಾವಸ್ಥಿತಮಾತ್ಮಾನಂ ಶಿವಂ ಕೇಚಿನ್ಮನೀಷಿಣಃ. ಶಿವಪುರಾಣದ ವಿದ್ವೇಶ್ವರ ಸಂಹಿತೆಯಲ್ಲಿನ ಈ ಶ್ಲೋಕದ ಪ್ರಕಾರ ಶಿವನು ಶಾಶ್ವತ, ಗುಣಲಕ್ಷಣರಹಿತ, ನಿರಾಕಾರ, ಅವ್ಯಕ್ತ ಬ್ರಹ್ಮ ಎಂದು ಹೇಳಲಾಗಿದೆ. ಶಿವನು ಜನನ ಮರಣ ಚಕ್ರವನ್ನು ಗೆದ್ದವನು. ಅವನು ಯಾವುದೇ ರೂಪಕ್ಕೂ ಬದ್ಧನಲ್ಲ. ಅವನು ಎಲ್ಲವನ್ನೂ ಮೀರಿ ನಡೆಯುವ ಶಕ್ತಿ. ಯೋಗಿಗಳು ಶಿವನನ್ನು ತಮ್ಮ ಧ್ಯಾನದ ಮೂಲಕ ನೋಡಿದರೆ ಸಾಮಾನ್ಯ ಜನರು ಲಿಂಗದ ರೂಪದಲ್ಲಿ ನೋಡುತ್ತಾರೆ. ಶಿವನು ನಿರಾಕಾರ ಮೂರ್ತಿ. ನಾವು ಶಿವನನ್ನು ಕೇವಲ ಧ್ಯಾನ ಜ್ಞಾನದ ಮೂಲಕ ಮಾತ್ರ ನೋಡಬಹುದಾಗಿದೆ. ಎರಡನೆಯದಾಗಿ ಶಿವನ ಶಂಕರ ಎಂಬುದರ ಹಿಂದಿನ ಕಾರಣ. ಶಿವನನ್ನು ಶಂಕರ ಎಂದು ಕರೆಯುವ ಹಾಗೂ ಪೂಜಿಸುವ ರೂಪವು ಭಕ್ತರಿಗೆ ಒಳ್ಳೆಯದನ್ನು ಮಾಡುವ ರೂಪವಾಗಿದೆ. ಶಿವನ ಶಂಕರ ರೂಪವನ್ನು ನಾವು ವಿಗ್ರಹಗಳ ಮೂಲಕ ದೇವಸ್ಥಾನದಲ್ಲಿ ನೋಡಬಹುದು. ಶಂಕರನು ತನ್ನ ಕೈಯಲ್ಲಿ ತ್ರಿಶೂಲವನ್ನು ಹಿಡಿದುಕೊಂಡಿರುತ್ತಾನೆ. ಅವನು ತನ್ನ ಮುಡಿಯಲ್ಲಿ ಗಂಗೆಯನ್ನು, ಕುತ್ತಿಗೆಯಲ್ಲಿ ಹಾವನ್ನು, ದೇಹದ ತುಂಬೆಲ್ಲ ಭಸ್ಮವನ್ನು ಹಾಕಿಕೊಂಡಿರುತ್ತಾನೆ. ಶಂಕರನು ಶಿವನ ನೈಜ ರೂಪ. ಶಾಸ್ತ್ರದಲ್ಲಿ ಶಿವನನ್ನು ಕುರಿತು ಶಂ ಕರೋತಿ ಇತಿ ಶಂಕರಃ ಎಂದು ಬರೆಯಲಾಗಿದೆ. ಇದರ ಅರ್ಥ ಶಂಕರನು ಒಳಿತನ್ನು ಮಾಡುವವನು. ಅವನನ್ನು ನಾವು ನೋಡಬಹುದು, ಪೂಜಿಸಬಹುದು ಮತ್ತು ಅವನ ವಿಗ್ರಹದ ಮುಂದೆ ಕುಳಿತುಕೊಳ್ಳಬಹುದು. ಶಿವನು ಶಂಕರನ ರೂಪದಲ್ಲಿ ಕೈಲಾಸ ಪರ್ವತದ ಮೇಲೆ ತನ್ನ ಕುಟುಂಬದೊಂದಿಗೆ ನೆಲೆಸಿರುತ್ತಾನೆ. ಭಕ್ತರು ಭಕ್ತಿಯಿಂದ ಮಾಡುವ ಪೂಜೆಯಿಂದ ಶೀಘ್ರದಲ್ಲಿ ಒಲಿಯುವವನು ಶಂಕರ. ರಾವಣನು ರಚಿಸಿರುವ ಶಿವತಾಂಡವ ಸ್ತೋತ್ರದಲ್ಲಿ ಶಿವನ ಸುಗುಣ ಮತ್ತು ನಿರ್ಗುಣ ರೂಪದ ಬಗ್ಗೆ ಹೇಳಲಾಗಿದೆ. ಶಿವನು ತನ್ನ ಸುಗುಣ ರೂಪದಲ್ಲಿ ಕುತ್ತಿಗೆಗೆ ಹಾವನ್ನು ಧರಿಸಿದ್ದಾನೆ, ಗಂಗಾಧಾರಿಯಾಗಿದ್ದಾನೆ. ಇನ್ನು ಆತನ ನಿರ್ಗುಣ ರೂಪದಲ್ಲಿ ನಾವು ಭಕ್ತಿ ಮತ್ತು ಜ್ಞಾನದ ಮೂಲಕ ಮಾತ್ರ ನಾವು ಅವನನ್ನು ನೋಡಬಹುದಾಗಿದೆ. ಶಿವನನ್ನು ನಾನಾ ರೂಪಗಳಲ್ಲಿ ಪೂಜಿಸಲಾಗುತ್ತದೆಯೇ? ಅತಿ ಹೆಚ್ಚು ಪೂಜಿಸುವ ಆತನ ರೂಪವೆಂದರೆ ಅದುವೇ ಲಿಂಗರೂಪವಾಗಿದೆ. ಶಿವನನ್ನು ಲಿಂಗರೂಪದಲ್ಲಿ ಪೂಜಿಸುವ ಮೂಲಕ ಭಕ್ತರು ಆತನ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾರೆ. ಶಿವನ ಶಿವ ಶಂಕರ ಸುಗುಣ ಮತ್ತು ನಿರ್ಗುಣ ರೂಪದಲ್ಲಿ ಅತಿ ಹೆಚ್ಚು ಭಕ್ತರಿಂದ ಪೂಜಿಸಲ್ಪಡುವುದು ಶಿವರೂಪವಾಗಿದೆ.
ಶಿವನು ನಮ್ಮ ಹಿಂದೂ ಧರ್ಮದ ಪ್ರಮುಖ ತ್ರಿಮೂರ್ತಿಗಳಲ್ಲೊಬ್ಬ. ಬ್ರಹ್ಮನು ಸೃಷ್ಟಿಕರ್ತ, ವಿಷ್ಣು ಪಾಲಕ ಮತ್ತು ಶಿವನು ಸಂಹಾರಕ ಎಂದು ನಂಬಲಾಗಿದೆ. ಅವರು ಆಧ್ಯಾತ್ಮಿಕತೆಯ ಪ್ರತೀಕ, ಯೋಗದ ದೈವ, ಸತ್ಯತೆಯ ದಾರಿದೀಪ. ಶಿವನು ನಿರಾಕಾರ ಅಂದರೆ ರೂಪವಿಲ್ಲದ ದೇವರು. ಅವರು ಪಂಚಮುಖ ತತ್ವಾತ್ಮಕವಾಗಿ ಐದು ಮುಖಗಳ ಮೂಲಕ ಎಲ್ಲ ದಿಕ್ಕುಗಳಲ್ಲೂ ಇರುವ ಶಕ್ತಿಯನ್ನು ತೋರಿಸುತ್ತದೆ. ಅದ್ವೈತದಲ್ಲಿ ಶಿವನು ಬ್ರಹ್ಮ ಎಂಬ ಪರಮಸತ್ಯವಿದೆ. ಇನ್ನೊಂದೆಡೆ ಶಂಕರ ಎಂಬ ಹೆಸರು ಶಿವನಲ್ಲೇ ಒಂದಾಗಿದೆ, ಆದರೆ ವಿಶೇಷವಾಗಿ ರೂಪದ ದೇವ. ಶಂಕರ ಎಂದರೆ ಶಂ ಶುಭಕರ ಮಾಡುವವನು, ಅಂದರೆ ಶುಭವನ್ನು ತರುವವನು ಎಂದು. ಶಂಕರನು ಭಕ್ತನಿಗೆ ಸ್ಪಷ್ಟವಾದ ರೂಪದಲ್ಲಿರುವ ದೇವರು. ತ್ರಿಶೂಲ, ನಂದಿ, ಚಂದ್ರ, ಗಂಗಾ, ಬಿಲ್ವಪತ್ರೆ, ಉಗ್ರಮೂರ್ತಿ, ಭೋಲೆಶಂಕರ. ಹಾಗಾಗಿ ಶಂಕರ ದೇವರು ಉಪಾಸನೆಗಾಗಿ ರೂಪಿತವಾಗಿರುವ ಶಿವನ ರೂಪವಷ್ಟೇ. ಈಗ ಮುಖ್ಯ ವ್ಯತ್ಯಾಸ ಇದಾಗಿದೆ. ಶಿವನು ತತ್ವ, ಅಧ್ಯಾತ್ಮ, ಶುದ್ಧ ಜ್ಞಾನ, ನಿರ್ವಿಕಾರ. ಶಂಕರನು ಭಕ್ತನ ಕಣ್ಣುಗಳಲ್ಲಿ ಕಾಣಿಸಿಕೊಳ್ಳುವ ರೂಪಣ್ಯ ರೂಪದ ದೈವ. ಶಿವನು ತಪಸ್ಸಿನ ದೈವ, ಶಾಂತ ಸ್ವರೂಪಿ. ಶಂಕರನು ಭಕ್ತರ ಕಾರುಣ್ಯವನ್ನು ಒಪ್ಪಿಕೊಳ್ಳುವ ದೇವರು. ಶ್ರೀಮದ್ಭಾಗವತ, ಶಿವಪುರಾಣ, ಲಿಂಗಪುರಾಣ ಎಲ್ಲದರಲ್ಲಿ ಶಿವನನ್ನು ಪರಬ್ರಹ್ಮ, ನಿಷ್ಕಳ, ನಿರಾಕಾರ ಎಂದು ವಿವರಿಸಲಾಗಿದೆ. ಆದರೆ ರಾಮಾಯಣ, ಮಹಾಭಾರತದಲ್ಲಿ ಶಂಕರ ಎಂದು ಶಿವನ ರೂಪವನ್ನು ಕಾಣಬಹುದು. ಆದರೆ ಆದಿಶಂಕರಾಚಾರ್ಯರು ಹೇಳುವಂತೆ ಶಿವನು ಸಚ್ಚಿದಾನಂದ. ವಿದ್ಯಾರ್ಥಿಗಳು, ಗೃಹಸ್ಥರು, ಯೋಗಿಗಳು ಎಲ್ಲರೂ ಶಂಕರನಿಗೆ ಪೂಜೆಯನ್ನು ಸಲ್ಲಿಸುತ್ತಾರೆ. ಅವರು ಅರ್ಚನೆಯ ದೇವರು, ಶಿವನು ಧ್ಯಾನದ ದೈವ. ಹಾಗಾಗಿ ಶಂಕರ ಎಂಬುದು ಭಕ್ತಿಗೆ ಸಮೀಪವಾಗಿರುವ ದಾರಿ. ಶಿವನನ್ನು ತಲುಪಲು ಶಂಕರನನ್ನು ಸಾಧನೆ ಮಾಡಬಹುದು. ನೀರು ಶಿವ ಸ್ವರೂಪವಿಲ್ಲದೆ ಕೊಳವೆ ಮೂಲಕ ಬರುವ ನೀರು ಶಂಕರ ಪದಾರ್ಥದ ರೂಪ. ಸೂರ್ಯ ಶಿವನಾದರೆ ತಾಪ ಮತ್ತು ಬೆಳಕು ಶಂಕರನ ರೂಪ. ಆದರೆ ಇವರಿಬ್ಬರೂ ವಿಭಿನ್ನವಲ್ಲ, ಒಂದು ಪರಮತತ್ವದ ಎರಡು ಅಂಶ. ಹೀಗಾಗಿ ಶಿವ ಮತ್ತು ಶಂಕರ ಇಬ್ಬರೂ ಒಂದೇ ಪರಮತತ್ವದ ಎರಡು ಧಾರಣೆಗಳು. ನಾವು ಉಪಾಸನೆ ಮಾಡುವ ಶಂಕರನು ನಮ್ಮನ್ನು ತತ್ವ ಶಿವನ ಕಡೆಗೆ ಕರೆದೊಯ್ಯುವ ದೇವರು. ಶಂಕರ ಇಂದ ಶಿವನ ತನಕ ಈ ದಾರಿಯೇ ನಮ್ಮ ಧ್ಯಾನ ಮಾರ್ಗ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.